Mister Dhruvanth, ಏನು ನಿನಗೆ ಕಿವಿ ಏನಾದರೂ ಕಿವಿನಲ್ಲಿ ಕಸ ಕೂತಿದೆಯಾ? ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ ತಕ್ಷಣ ಫಸ್ಟ್ ಡಾಕ್ಟ್ರ್ ಹತ್ರ ಹೋಗಿ ಕಿವಿಲಿರೋ ಕಸನ ಕ್ಲೀನ್ ಮಾಡಿಸ್ಕೊಬಿಡು ಮಚ್ಚ. ಯಾಕಂದರೆ ನೀನು ಅಂದ್ಕೊಂಡಿದೀಯ ಏನು ಸುದೀಪ್ ಅವರು ರಕ್ಷಿತನಿಗೆ ಮಾತ್ರ ಕ್ಲಾಸ್ ತಗೊಂಡ್ರೋ ಅಂತ. ನಿನಗೆ ಪ್ಯಾಂಟ್ ಒದ್ದೆ ಆಗೋ ಥರ ಉಗಿದ್ರಲ್ಲ ಮಾರಯ್ಯ, ಮಿಕ ಮಿಕ ಅಂತ ಹಿಂಗೆ ಹಿಂಗೆ ಸ್ಮೈಲ್ ಮಾಡಿಕೊಂಡು ಏನು ಇದೇ ಇಲ್ಲ ಅನ್ನೋ ಹಾಗೆ ಪೋಸ್ ಕೊಡ್ತಾ ಇದ್ದೆ. ಈಗ ಮತ್ತೆ ಚಾರ್ಜ್ ಆಗಿಬಿಟ್ಟಲ್ಲ. ಅದಕ್ಕೆ ಹೇಳಿದ್ದು ನೀನು, ನಿನಗೆ ಕೂಡ ಬಟ್ಟೆನಲ್ಲಿ ಸುತ್ಕೊಂಡು ಹೊಡಿತಾರಲ್ಲ ಆ ಥರ ಕೊಟ್ಟಿದ್ದಾರೆ. ಹೃತಿಕ್ ರೋಷನ್, ಎಪ್ಪು ನೀನು ಯಾವ ಸೀಮೆ ಹೃತಿಕ್ ರೋಷನ್ನ ನೀನು ಸಂಘ ಬುಲ್ಲ ಮಾರಯ್ಯ. ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ Savita. Welcome back to my channel. Friends, ಇವತ್ತಿನ ಬಿಗ್ ಬಾಸ್ ಏನು ಹೇಳೋದು ಗುರು, ಬಿಗ್ ಬಾಸ್ ಬಗ್ಗೆ ಏನಂತ ಹೇಳೋದು? ಹುಚ್ಚು ನಾಯಿಗೆ ಉಗಿಯೋದಂತಾರಲ್ಲ, ಹುಚ್ಚು ನಾಯಿಗೆ, ಬರೀ ಸಾಧಾರಣ ನಾಯಿಗಲ್ಲ, ಹುಚ್ಚು ನಾಯಿಗೆ ಉಗಿಯೋದು. ಆ ಥರ ಸುದೀಪ್ ಸರ್ ಡೈರೆಕ್ಟೋ ಇಂಡೈರೆಕ್ಟೋ ಹೇಗೋ ಅಂತೂ ಮುಟ್ಟಿ ನೋಡ್ಕೊಳ್ಳೋ ಹಂಗೆ ಚಮಕ್ ಕೊಟ್ಟಿದ್ದಾರೆ ವೀಕೆಂಡಲ್ಲಿ. ಕೆಲವೊಂದು ತಿದ್ದು ಬದಲಾಗದೇ ಇರೋ ಅಂಥ ಹುಚ್ಚು ನಾಯಿಗಳಿಗೆ ಬಿಗ್ ಬಾಸ್ ಮನೆಯಲ್ಲಿರೋ ಅವಕ್ಕೆ ಹಾಗೆ ಅದು ಕೂಡ ನಾಯಿಗೊಳ್ಸೋದು ಕೂಡ ಅನ್ಫಿಟ್ಟು. ಯಾಕಂದರೆ ನಾಯಿ ನಿಯತ್ತಿನ ಪ್ರಾಣಿ, ಅದಕ್ಕೆ ಹೇಳೋದು ಬೇಡ. ಆ ಥರ ಉಗ್ದಿದ್ದಾರೆ, ತಪ್ಪುಗಳನ್ನು ಎತ್ತಿ ತೋರಿಸಿದ್ದಾರೆ. ಕೆಲವರಿಗೆ ಸಾಫ್ಟಾಗಿ ತೋರಿಸಿದ್ರೆ ಕೆಲವರಿಗೆ ರ್ಯಾಶಾಗಿ ತೋರಿಸಿದ್ರು. ಜೋರಾಗಿ ಬಂದ ಬೈಸ್ಕೊಂಡ್ರಲ್ಲ ಅವರು, ಅವರ ಆಟ ಅವ್ರು ಆಡಿಕೊಂಡು ಸಮಾಧಾನವಾಗಿ ಮುಂಚೆಯಿಂದ ಹೇಗಿದ್ರು ಬಿಗ್ ಬಾಸ್ ಮನೇಲಿ ಅದೇ ಥರ ಹೋಗ್ತಾ ಇದ್ದಾರೆ. ಈ ನಕ್ಕೊಂಡು ಬುದ್ಧಿ ಹೇಳಕ್ಕೆ ಹೋಗ್ತಾರಲ್ಲ ನಮ್ಮ ಮಿಸ್ಟರ್ ಸುದೀಪ್ ಸರ್ ಅವರು, ನಕ್ಕೊಂಡು ತಮಾಷೆ ಮಾಡಿಕೊಂಡು ಜಾಲಿ ಮಾಡಿಕೊಂಡು ಬುದ್ಧಿ ಹೇಳಕ್ಕೆ ಹೋಗ್ತಾರಲ್ಲ ಅಂಥ ಕೆಲವೊಂದು ಹುಚ್ಚುನಾಯಿಗಳು. ಸುದೀಪ್ ಸರ್ ಅನ್ನೋ ಮಾತು ಅವರ ಚರ್ಮಕ್ಕೂ ತಾಗಲ್ಲ, ಎಮ್ಮೆ ಚರ್ಮ ಅಂತಾರಲ್ಲ ಹಾಗೆ. ಅದೇ ಬಕೆಟ್ ಗ್ಯಾಂಗ್ ಅದು ಅಧ್ಯಕ್ಷರು, ಉಪಾಧ್ಯಕ್ಷರು, ಖಜಾಂಜಿ ಅವರು ಇವರು ಇದ್ದಾರಲ್ಲ ಅವರು. ಇವತ್ತಿನ ಮಂಡೇ ಎಪಿಸೋಡ್ ಬಿಗ್ ಬಾಸಲ್ಲಿ ಫ್ರೆಂಡ್ಸ್, ಸ್ಟಾರ್ಟಿಂಗು ಏನು ಗೋಳಾಟ ಅಪ್ಪ, ಏನು ಬಿಗ್ ಬಾಸ್ ಮನೆ ಪರ್ಮನೆಂಟು, ಇನ್ನು ಇಲ್ಲಿಗೆ ಬಂದವರು ಕೊನೆಯವರೆಗೂ ಇವ್ರ ಜೊತೆಲೇ ಇಟ್ಕೋಬೇಕು, ಆಟ ಆಡಬೇಕು, ನಮ್ಮ ಜೊತೆಗೇ ಹೋಗ್ಬಿಡ್ತಾರೆ ಅಂತ ಈ ಹಕ್ಕ ಬುಕ್ಕಗಳಿದಾರಲ್ಲ ಇಬ್ಬರು ಅಕ್ಕ ತಂಗೀರು, ಜನ್ಮ ಜನ್ಮದ ಅನುಬಂಧ ಅಂತ ಪೋಸ್ ಕೊಡ್ತಾರಲ್ಲ, ನಮ್ಮ ಬಿಟ್ಟರೆ ನಮ್ಮಂಥ ಫ್ರೆಂಡ್ಶಿಪ್ ಯಾರಿಗೂ ಇಲ್ಲ ಅಂತ. ಅವರು ಏನು ತಬ್ಕೊಂಡು ಅಳ್ತಾ ಇದ್ದಾರೆ, ಅಯ್ಯೋ ಸುದಿ ಹೋಗ್ಬಿಟ್ಟ ಯಾರ್ದೋ ಒಬ್ಬರ ಟಾರ್ಗೆಟಿಂದ.
ನಾವು ಏನಂತ ಹೇಳಿದ್ರು ಹೌದಾ ಮ್ಯಾಮ್, ಹೌದಾ ಮ್ಯಾಮ್, ಹೌದಾ ಮ್ಯಾಮ್ ಅಂದ್ಕೊಂಡಿದ್ದ. ಅದೇ ಬಾಲ ಆಡಿಸ್ಕೊ ಬರ್ತಿದ್ದ ಅಂತ, ಬಾಲ ಆಡಿಸ್ಕೊ ಬರ್ತಿದ್ದ ನಾಯಿ ಥರ. ಅಯ್ಯೋ, ಇನ್ನು ನಮ್ಮ ಏನು ಟೀಮ್ ಲೀಡರಾಗಿ ನಾವು ನಮ್ಮ ಬಕೆಟ್ ಗ್ಯಾಂಗಿಂದ ಮುಖ್ಯಸ್ಥರಾಗಿ ದರ್ಬಾರ್ ಮಾಡ್ತಾಯಿದ್ವಿ, ಇವನು ಬಾಲ ಆಡಿಸ್ತಿದ್ದ, ಹೋಗ್ಬಿಟ್ವಲ್ಲ ಅಂತ ಮೊಸಳೆ ಕಣ್ಣೀರು ಹಾಕ್ತಿದ್ದಾರೆ. ಮೊಸಳೆ ಕಣ್ಣೀರು ಸ್ಟಾರ್ಟಿಂಗ್ ಅದಾಯಿತು. ಅದಾಗಾದ್ಮೇಲೆ ನೀವೆಲ್ಲ ನೋಡಿರೋ ಹಾಗೆ ಡ್ರೆಸ್ ಚೇಂಜ್ ರೂಮಿಗೆ ಹೋಗ್ಬಿಟ್ರಪ್ಪ ರಾಣಿ ಮಹಾರಾಣಿಗಳು. ಅಂದರೆ ಅವ್ರನ್ನ ಅವರೇ ಕನ್ಸಿಡರ್ ಮಾಡ್ಕೊಂಡಿರೋದು, ನಾವೇ ಬಿಗ್ ಬಾಸ್ ಮನೆಯ ರಾಣಿ ಮಹಾರಾಣಿ, ರಾಣಿ ಯುವರಾಣಿ, ರಾಣಿ ಪಟ್ಟದ ರಾಣಿ, ನಾವೇ ಪಟ್ಟದ ಕತ್ತಿ ತಗೊಂಡು ಯುದ್ಧ ಮಾಡೋದು, ನಮಗೆ ಎಲ್ಲ ಅಧಿಕಾರ ಅಂತ. ಯಾಕಂದರೆ ನಮ್ಮ ಬಿಗ್ ಬಾಸ್ ಮನೇಲಿ ಅವರಿಗೆ ವಿಶೇಷವಾದ ಇದು ಸಿಗ್ತಾ ಇದೆಯಲ್ಲ ಎವ್ರಿ ವೀಕ್, ಹಾಗಾಗಿ ಅವ್ರನ್ನ ಅವರೇ ಹಾಗೆ ಕನ್ಸಿಡರ್ ಮಾಡ್ಕೊಂಡು ಓಡಾಡ್ತಿದ್ದವರು ಎಲ್ಲ ಜಾಗ ಇಲ್ಲ ಅಂತ ನಿನ್ನೆ ತಾನೇ ಉಗ್ದಿದ್ದಾರೆ. ಗುಸುಗುಸ ಪಿಸ್ ಪಿಸ ಮಾತೆಲ್ಲ ಬೇಡಪ್ಪ, ಓಪನ್ ಆಗಿ ಮೈಕೆಲ್ಲ ಇಟ್ಕೊಂಡು ಮಾತಾಡಿ, ಮೇಕಪ್ ರೂಮ್ ಡ್ರೆಸ್ಸಿಂಗ್ ರೂಮಲ್ಲೆಲ್ಲ ನಿಮ್ಮ ಮಾತುಗಳು ಕಳ್ಳತನದ ಮಾತು ಬೇಡ ಅಂತ ಅಲ್ಲೋಗ್ಬಿಟ್ಟು ಮಾತು. ಅದೇ ಅವರ ಟಾರ್ಗೆಟ್ ಏನು, ರಕ್ಷಿತಾ, ಅದು ಬಿಟ್ಟರೆ ಗಿಲ್ಲಿ, ರಘು ಸರ್ ಅವರು ಇವ್ರದ್ದು ಕೆಲವೊಂದು ಕುತಂತ್ರ ಬುದ್ಧಿ ಅಲ್ವಾ, ಅವ್ರನ್ನ ಇದು ಗುಸುಗುಸು ಪಿಸ್ ಪಿಸು. ಅದರಲ್ಲೂ ನೋಡಿ ಫ್ರೆಂಡ್ಸ್, ಕಳ್ಳರು ಸಿಕ್ಕಾಕೊಂಡಿದ್ದಾರೆ, ಎಲ್ಲರ ಮುಂದೆ ವಿಡಿಯೋ ಹಾಕಿ ತೋರಿಸಿದ್ದಾರೆ. ಆಗ ಬ್ಲೌಸ್ ಇಟ್ಕೊಂಡ್ ಬಂದಿದ್ದಾಳೆ, ಸದ್ಯ ಒಳಗಡೆ ಹಾಕೋ ತೋರಿಸ್ಕೊ ಬಂದಿಲ್ಲ ಕ್ಯಾಮ್ರಾ ಮುಂದೆ, ಪುಣ್ಯ. ನಿನ್ನೆ ಯಾಕಂದರೆ ಬೇಕಿದ್ರೆ ಮಾತಾಯಿ ಅವಳು ಜಾನ್ವಿ ಅದನ್ನು ಬೇಕಿದ್ರೆ ತೋರ್ಸೋಕ್ಕೆ ರೆಡಿ ಇದ್ದಾಳೆ. ಯಾಕಂದರೆ ಅವಳು ಗಂಡಸರಿಗೆಲ್ಲ ಮ್ಯಾನ್ಲಿ ಆಗಿಲ್ಲ ಅಂತ ಹೇಳಿದಮ್ಮ ಪುಣ್ಯಾತ್ಗಿತ್ತಿ ಅಲ್ವಾ. ಹಾಗೆ ಬ್ಲೌಸ್ ಇಟ್ಕೊಂಡು ಬಂದಿದ್ದಾಳೆ, ಹುಕ್ಕ ಅಂತೆ, ಇಷ್ಟೊಂದು ಹುಕ್ಕು, ಆ ಹುಕ್ಕು ಬಿಚ್ಚುವಾಗ ಅಂತೆ, ಹುಕ್ಕು ಬಿಚ್ಚದ ಇದ್ದಿದ್ದು ಏನು ನಗೋಕೆ ಏನಿದೆ ಅದರಲ್ಲಿ, ಹೆಲ್ಪ್ ಮಾಡ್ತಾ ಇರೋದ್ರಲ್ಲಿ. ಇವ್ರದ್ದು ಮಾತೇ ಬೇರೆ, ಅಲ್ಲೂ ಪ್ಲೇಟ್ ಚೇಂಜ್. ಇದನ್ನೆಲ್ಲ ಮಿಸ್ಟರ್ ಸುದೀಪ್ ಅವರೇ ನೋಡ್ತಾ ಇಲ್ವಾ? ನಿಮಗಂತೂ ಎಷ್ಟು ಉಗಿದ್ರು ಮಾನ ಮರ್ಯಾದೆ ಬಿಗ್ ಬಾಸ್ ಮನೆಯಲ್ಲಿರೋ ಕಂಟೆಸ್ಟೆಂಟಿಗೆ ಇದೆಯೋ ಇಲ್ವೋ ಅದು ಸೆಕೆಂಡ್ರಿ, ನಿಮಗಂತೂ ಪೂರ್ತಿನೇ ಇಲ್ಲ ಅಂತ ಪ್ರತಿ ವೀಕು ಸಾಬೀತುಪಡಿಸ್ತಾ ಇದ್ದೀರಾ. ಹಂಗೆ ಬ್ಲೌಸ್ ಹಿಡ್ಕೊ ಬಂದಿದ್ದಾರೆ, ಏನು ಸಾರಿ ಕೇಳೋದೇನು, ಅದರಲ್ಲೂ ಕುಹಕವಾದ ನಗೆ, ಏನೋ ಒಂಥರ ನಗೆ, ಏನೋ ಜಟ್ಟಿ ಬೈದ್ರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ಥರ. ಹಾಗೆಲ್ಲ ಅವ್ರನ್ನ ಅವರೇ ಇದು ಮಾಡ್ಕೊಳ್ಳೋಕೆ ನೋಡ್ತಿದ್ದಾರೆ. ಯಾಕಂದರೆ ಎಲ್ಲರ ಮುಂದೆ ತಲೆ ತಗ್ಸೋಕ್ಕೆ ನಾಚಿಕೆ ಆಗತ್ತಲ್ವಾ, ಅವಮಾನ ಆಗತ್ತಲ್ಲ. ಹಾಗಾಗಿ ಏನೋ ನಗೆ, ನಾವೇನೋ ಮಾಡೇ ಇಲ್ಲ, ಯಾರೂ ಮಾಡದೇ ಇರೋ ತಪ್ಪು ನಾವು ಮಾಡಿದ್ವಾ, ಅಯ್ಯೋ ಏನಾಯಿತು ಏನೋ ಅವರಿಗೆ ಇವೆಲ್ಲ ಬಿಗ್ ಬಾಸ್ ಮನೇಲಿ ಇದೆಲ್ಲ ಆಗೋದೆಲ್ಲ ಒಂಥರ ಒಂದು ಸಿಂಪಲಾಗಿ ಬಟ್ಟೆ ಮೇಲೆ ಧೂಳು ಬಿದ್ದಂಗೆ. ಹೀಗಂದರೆ ಹೋಯ್ತು, ಮುಗೀತು, ನಮ್ಮದೇನೂ ಇಲ್ಲ, I am happy ಅಷ್ಟೆ. ಯಾಕೆ ಏನೋ ಇದೆ ಬಿಗ್ ಬಾಸ್ ಅವ್ರಿಗೆ ಇವ್ರಿಗೂ ಏನೋ ಇರ್ಬೋದು, ಇಲ್ಲ ಅಂತ ಅಂದರೆ ಇವರು ಮಾಡೋ ಇದು ಫೇಕ್ ಆಟಗಳಿಗೆ, ಫೇಕ್ ಫೇಕ್ ಮಾತುಗಳಿಗೆ, ಅರ್ಥನೇ ಇಲ್ಲದೆ ಇರೋ ನಗೆಗಳಿಗೆ, ಬೇರೆಯವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋ ರೀತಿಗಳಿಗೆ. ಬೇರೆಯವರಾಗಿದ್ದರೆ ಇಷ್ಟೊತ್ತಿಗೆ ಬಿಗ್ ಬಾಸ್ ಅವರು ಮನೆಗೆ ಒದ್ದು ಓಡಿಸ್ತಾ ಇದ್ರು. ಇವ್ರನ್ನ ಇನ್ನೂ ಇಟ್ಕೊಂಡಿದ್ದಾರೆ ಅಂದರೆ ಏನೋ ಇದೆ. ನನಗೂ ಕೂಡ ನಿಮ್ಮೆಲ್ಲರ ಥರ ನನಗೂ ಅದೇ ಡೌಟ್ ಆಗುತ್ತೆ. ಇಲ್ಲ ಅಂದರೆ ಇಟ್ಕೊಳ್ತಿರ್ಲಿಲ್ಲ. ಈ ಪುಣ್ಯಾತ್ಮರಿಗೆ ಅದು ಯಾರು ಇಲ್ಲಿವರೆಗೂ ಬಿಗ್ ಬಾಸ್ ಮನೇಲಿ ಇರೋಕ್ಕೆ ವೋಟ್ ಮಾಡ್ತಿದ್ದಾರೋ ನಮಗಂತೂ ಗೊತ್ತಿಲ್ಲ. ಅವರಲ್ಲಿ ಇರೋ ರೀತಿಗೆ ಇಲ್ಲಿವರೆಗೆ ವೋಟ್ ಯಾರೂ ಮಾಡಿಲ್ಲ, ಇದಂತೂ ಸತ್ಯ. ಇವರೇ ಏನಾದರೂ ಇವರು ಬೇಳೆ ಬೇಯಿಸ್ಕೋಬೇಕಲ್ಲ ಬಿಗ್ ಬಾಸ್ ಅವರು, ಅದಕ್ಕಾಗಿ ಇಟ್ಕೊಂಡಿದ್ದಾರೆ TRPಗೇನೋ. ಇವ್ರನ್ನ ನೋಡೋದೇ ನಮಗೆ ವಿಚಿತ್ರ ಅಂತ ಅನಿಸುತ್ತೆ. ಅದೆಲ್ಲ ಆದಮೇಲೆ ದೃಷ್ಟಿ ತೆಗೆಯೋದಂತೆ. ದೃಷ್ಟಿ ಬಿದ್ದುಬಿಟ್ಟಿದೆ, ಅದಕ್ಕೆ ನಮಗೆ ಆಗಾಗ ಹೀಗೆಲ್ಲ ನಾವು ಸಿಕ್ಕಾಕೊತಾ ಇದೀವಿ. ಮಾಡೋದೇ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಗಾದೆ ಇದೆಯಲ್ಲ ಮೊದಲೇ, ಆ ಥರ ಮಾಡ್ತಾ ಇರೋದೇ ಗಲೀಜು ತಿನ್ನೋ ಕೆಲಸ. ಅದರಲ್ಲಿ ಸಮರ್ಥನೆ ಬೇರೆ, ದೃಷ್ಟಿ ತೆಗಿಯೋ ಥರ. ರಕ್ಷಿತ ಕಣ್ಣು, ಗಿಲ್ಲಿ ಕಣ್ಣು, ಆ ಕಣ್ಣು, ಇವರೇ ಮನೆಯಲ್ಲಿ ಮೂರು ಜನ ದೃಷ್ಟಿ ಬೊಟ್ಟುಗಳು. ಒಬ್ಬ ಔಟಾಗೋದ, ಈಗೊಬ್ಬ ಸೇರ್ಕೊಬಿಟ್ಟಿದ್ದಾನೆ. ಅವನು ಗಂಡಸೋ ಹೆಂಗ್ಸೋ ಸಂಗಬುಲ್ಲ ಥರ ಕಾಣ್ತಾನಪ್ಪ, ಕೂದಲೆಲ್ಲ ಬಿಟ್ಕೊಂಡು ಅಟ್ಟಹಾಸದಲ್ಲಿ ನಕ್ಕೊಂಡು ಹಿಂಗೆ ಏನು ಹಾಗೆ ಇಲ್ಲ, ರಕ್ಷಿತನಿಗೆ ಮಾತ್ರ ಬೈದಿರೋದು ಅನ್ನೋ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದ ನಮ್ಮ ಧ್ರುವಂತ್ ಕೂತ್ಕೊಂಡು. ಅದಕ್ಕೂ ಮುಂಚೆ ಹೀಗೆ ದೃಷ್ಟಿ ತಕ್ಕೊಂಡು ಎಲ್ಲ ಮಾಡಿಕೊಂಡು ಇದು ಮಾಡ್ಕೊತಾ ಇದ್ರು. ಹಿಂದೆ ಮುಂದೆ ತಿಕ್ಕಕ್ಕೆ ಮುಖಕ್ಕೆ ಎಲ್ಲ ಜಾನ್ವಿ ದೃಷ್ಟಿ ತೆಗಿತಾ ಇದ್ಲಪ್ಪ. ಅಶ್ವಿನಿಗೆ ದೃಷ್ಟಿ ಆಗ್ಬಿಟ್ಟಿದೆ ಎಲ್ಲರ ಕಣ್ಣು ಅಂತ. ಇವ್ರಿಗಿನ್ನೂ ಗೊತ್ತಿಲ್ಲ ನಾವೇ ಈ ಮನೆಯ ಕೆಟ್ಟ ದೃಷ್ಟಿಗೊಂಬೆಗಳು ಅಂತ. ಆ ಟೈಮಿಗೆ ಗಿಲ್ಲಿ ಬಂದ್ಬಿಟ್ಟು, ನೋಡಪ್ಪ ನಿನ್ನ ಜೊತೆ ಮಲ್ಲಮ್ಮ ಇದ್ರು ಕಳಿಸ್ದೆ, ಚಂದ್ರಣ್ಣ ಇದ್ರು ಕಳಿಸ್ದೆ, ಕಾಕ್ರೋಚ್ ಇದ್ರು ಕಳಿಸ್ದೆ, ನಿನ್ನ ಜೊತೆ ಯಾರೆಲ್ಲ ಚೆನ್ನಾಗಿರ್ತಾರೆ ಎಲ್ಲರನ್ನೂ ಕಳಿಸ್ತೀಯ ಅಂತ ಕೊಟ್ಟ. ಗಿಲ್ಲಿ ಯಾರನ್ನು ಹಿಂದೆ ಮುಂದೆ ನೋಡಲ್ಲ, ಎದುರೆದುರಿಗೆ ಆನ್ಸರ್ ಮಾಡ್ತಾನೆ. ಯಾಕಂದರೆ ಅವನು ಸೈಲೆಂಟಾಗಿ ಟಾರ್ಗೆಟ್ ಮಾಡ್ತಾ ಇದ್ದಾನೆ. ಟಾರ್ಗೆಟ್ ಅಂತ ಅಲ್ಲ, ಇವ್ರ ಅಟ್ಟಹಾಸ, ಇವ್ರು ಆಡೋ ರೀತಿ ಎಲ್ಲ ಗಿಲ್ಲಿಗೆ ಸ್ಪಷ್ಟವಾಗಿ ಗೊತ್ತು. ಇವ್ರು ಇರೋದೇ ಮೋಸ ಮಾಡೋಕ್ಕೆ, ಇವ್ರು ಇರೋದೇ ಬಿಗ್ ಬಾಸಲ್ಲಿ ಚೀಟಾಗಿ ಆಡ್ಕೊಂಡಿರೋಕೆ ಅಂತ ತಡ್ಕೊಳಕ್ಕಾಗದೆ ಬರ್ತಾನೆ. ಏನೋ ಒಂದು ಸ್ಟೇಟ್ಮೆಂಟು ಅವ್ರು ಮಾಡಿದ್ದಂಥದ್ದು ಹೇಳ್ತಾನೆ. ಅಷ್ಟರಲ್ಲಿ ಇವನು ಗಂಡಸು ಅನಿಸ್ಕೊಂಡಿರೋ ನಮ್ಮ ಸಂಗಬುಲ್ಲ ಧ್ರುವಂತು ಎದ್ಬಿಟ್ಟ. ಹೌದು, ನಿನ್ನ ಜೊತೆ ಇಟ್ಕೊಂಡಿದ್ಯಲ್ಲ, ಅವಳ ಜೊತೆ ಮಲ್ಲಮ್ಮ ಚೆನ್ನಾಗಿದ್ರು, ಚಂದ್ರಣ್ಣ ಚೆನ್ನಾಗಿದ್ರು, ಅವ್ರು ಚೆನ್ನಾಗಿದ್ರು, ರಕ್ಷಿತನವ್ರೆಗೆ ಹೋಗ್ಬಿಟ್ಟ. ಯಾಕೆ ರಕ್ಷಿತಾ ಚೆನ್ನಾಗಿ ಕೊಟ್ಟಿದ್ಲಲ್ಲ ನಿನ್ನೆ ಸುದೀಪ್ ಸರ್ ಮುಂದೆ, ಅಲ್ಲಿಗೆ ಬಾಕಿದಕ್ಕೆ ಅದೆಲ್ಲ ಆಯಿತು.
ಆಮೇಲೆ ಮಿಸ್ಟರ್ ಸುದೀಪ್ ಅವರೇ, ಮಿಸ್ಟರ್ ಬಿಗ್ ಬಾಸ್ ಟೀಮ್, ನಾನೊಂದು ಕ್ವಶನ್ ಕೇಳ್ತೀನಿ. ಅವನು ಹೇಳಿ ಹೋಗುವಾಗ ತಿಕಾ ಮುಚ್ಕೊಂಡು ಕೂರ್ಬೇಕಲ್ವಾ? ಜಾನ್ವಿ ಮತ್ತು ಅಶ್ವಿನಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಅನ್ಸುತ್ತೆ ನಿಮಗೆ, ನಮಗಲ್ಲ ನಿಮಗೆ. ಏನು ಹೇಳಿದ್ರು? ಹೋಗು ಹೋಗು ಅಮಾವಾಸ್ಯನ ಜೊತೇಲಿ ಇಟ್ಕೊಂಡಿದ್ದೀನಿ. ಏನು ಸರ್ ಇದು? ಏನು ಆನ್ಸರ್ ಮಾಡ್ತೀರಾ ಇದಕ್ಕೆ? ನೆನಪಿಟ್ಕೊಳ್ಳಿ, ನಾವೆಲ್ಲ ಮರೆಯಲ್ಲ. ಮರ್ಯಾದೆಯಿಂದ ಸ್ಯಾಟರ್ಡೆ ಕ್ಲಾಸ್ ತಗೋತೀರೋ ತಗೊಳ್ಳಲ್ವಾ? ಇಲ್ಲ, ನಮಗೆ ಗೊತ್ತಿದೆ ಜನಗಳಿಗೆಲ್ಲ ಯಾವ ಥರ ಇಳಿಸ್ಬೇಕು ಪಿತ್ತನ. ನಿಮಗೆ ಪಿತ್ತ ಏರಿತ್ತಲ್ವಾ? ಈಗ ಇವ್ರುಗಳು ರಕ್ಷಿತನಿಗೆ ಅಂದೊಂದ ಒಂದೊಂದು ಒಂದೊಂದು ಮಾತು ನಾವು ಸಹಿಸ್ತಾ ಇದ್ದೀವಿ, ಸಹಿಸ್ತಾ ಇದ್ದೀವಿ, ಸಹಿಸ್ತಾ ಇದ್ದೀವಿ. ಜನಗಳ ಪಿತ್ತ ಎಲ್ಲ ನೆತ್ತಿಗೇರಿದ್ರೆ ಯಾವ ಲೆವೆಲಲ್ಲಿ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ನು ಮಾಡೋಕ್ಕಾಗಲ್ಲ. ಅಮಾವಾಸ್ಯೆ ಜೊತೆಲಿ ಇಟ್ಕೊಂಡಿದೀಯಾ ಅಂದರೆ ಏನರ್ಥ? ರಕ್ಷಿತನಿಗೆ ಕಾರ್ಟೂನ್ ಆಯಿತು, ಎಸ್ ಕ್ಯಾಟಗರಿ ಆಯಿತು, ಆಮೇಲೆ ಬೇಗ ಈಡಿಯಟ್ ಆಯಿತು, ಗಂಡಸ್ರ ಜೊತೆ ಎಲ್ಲ ಸಲಿಗೆಯಿಂದ ಇರ್ತಾಳೆ ಆಯಿತು, ಅನ್ಬಾರದಂದಾಯಿತು, ಟಾರ್ಗೆಟ್ ಮಾಡಾಯಿತು, ಲಾಸ್ಟಿಗೆ ಈಗ ಅಮಾವಾಸ್ಯೆ. ಇದನ್ನೂ ನೋಡಿಕೊಂಡು ಸುಮ್ಮನೆ ಇರಬೇಕಾ? ಇದನ್ನು ಸ್ಮೈಲ್ ಮಾಡಿಕೊಂಡು ಆನ್ಸರ್ ಮಾಡ್ತೀರಾ ಮಿಸ್ಟರ್ ಸುದೀಪ್ ಅವರೇ? ನಿಮಗೇನೋ ಒಂದು ಚೂರಾದರೂ ಮಾನ ಮರ್ಯಾದೆ ರೋಷ ಆವೇಶ ಅನ್ನೋದೇ ಇಲ್ವಾ? ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಮಾಡ್ತೀರಾ? ಮರ್ಯಾದೆಯಿಂದ ಬಿಗ್ ಬಾಸ್ ಟೀಮ್ ಮತ್ತು Bigg Boss host mister Sudeep sir ಅವರು ಈ ಕ್ವಶನನ್ನು ಸ್ಯಾಟರ್ಡೆ ಡಿಸ್ಕಷನ್ ಮಾಡಬೇಕು. ಒಂದು ಹೆಣ್ಣು ಮಗುಗೆ, ವಯಸ್ಸಿಗೆ ಬಂದಿರೋವಂಥ ಹೆಣ್ಮಗು ಆಟನ ಆಟ ಥರ ಆಡಲಿ, ಮಾತನ್ನು ಮಾತು ಥರ ಆಡಲಿ. ಮಾತು ಎಲ್ಲೆ ಮೀರಿ ಈ ಥರ ಎಲ್ಲ ಸ್ಟೇಟ್ಮೆಂಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಏನು ಮಾಡಬಾರದು ಮಾಡಿದೆ ಆ ಮಗು? ಏನು ಮಾಡಿದೆ? ಇವ್ರ್ಯಾಗೆ ಎಲ್ಲರನ್ನೂ ಟಾರ್ಗೆಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಆಟ ಆಡ್ತಿದ್ದಾರೆ, ಅದೇ ಥರ ಅವಳು ಆಟ ಆಡ್ತಿದ್ದಾಳೆ, ಇವ್ರ ಥರನೇ ಅವಳು ಕೂಡ ಗೆಲ್ಲೋಕೆ ಬಂದಿರೋದು ಅಲ್ವಾ? ಇವ್ರು ಮಾತಾಡಿದ್ದೆಲ್ಲ ಸರಿ, ಆದರೆ ಅವಳು ಎಲ್ಲರ ಜೊತೆ ಖುಷಿಯಾಗಿದ್ಕೊಂಡು ಇವ್ರ ತಪ್ಪನ್ನು ಎತ್ತಿ ಹೇಳೋದು ಅದೆಂಗೆ ಇವರಿಗೆ ತಡ್ಕೊಳಕ್ಕಾಗಲ್ಲ? ಇವ್ರಂದಿದ್ದೆಲ್ಲ ಅವ್ರ್ಯಾಕೆ ಸಹಿಸ್ಕೋಬೇಕು? ಯಾಕೆ ಸಹಿಸ್ಕೋಬೇಕು? ಆದರೂ ನೀವು ಇದೆಲ್ಲ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಮಣೆ ಹಾಕ್ತೀರಾ? ಯಾಕೆ ಉಳಿಸ್ಕೊಂಡಿದ್ದೀರಾ? ಯಾವ ಪುರುಷಾರ್ಥಕ್ಕೆ? ಇವರು ಏನಾದರೂ ನಿಮಗೆ ಬಿಗ್ ಬಾಸ್ ಅವರಿಗೆ ಅವರ ಕೈಯಿಂದನೇ ಏನೋ ನೀವು ದುಡ್ಡು ತಗೊಂಡು ಬಿಗ್ ಬಾಸ್ ಶೋ ನಡೆಸೋ ಮಟ್ಟಿಗೆ ಅವರಿಗೆ ಇಂಪಾರ್ಟೆಂಟ್ ಕೊಡ್ತೀರಲ್ಲ, ಎಷ್ಟು ಕೆಟ್ಟದಾಗ ಅನ್ನಿಸ್ತಾ ಇದೆ ನಿಮ್ಮ ಶೋ. ಯಾಕಾಗಿ ಪಾಪದ ಮಕ್ಕಳಿಗೆಲ್ಲ ಈ ಥರ ಟಾರ್ಗೆಟ್ ಮಾಡೋರನ್ನ ಇಟ್ಕೊಂಡಿದ್ದೀರಾ? ತಪ್ಪು ಅವ್ರದ್ದಿದ್ರೆ ಅವ್ರಿಗೂ ಶಿಕ್ಷೆ ಕೊಡಿ, ಗಿಲ್ಲಿಗಾಗಲಿ ರಕ್ಷಿತಂಗಾಗಲಿ ಯಾರಿಗಾಗಲಿ. ಇವರಿಷ್ಟೆಲ್ಲ ಮಾಡುವಾಗ ಪಾಪದವ್ರು ಅವ್ರು ಯಾವುದೋ ಒಂದು ಸಣ್ಣ ಪುಟ್ಟದು ಮಾಡಿದ್ರೆ 1 ಅವರ್ ನೀವು ಲೆಕ್ಚರ್ ಕೊಡ್ತೀರಾ. ಯಾಕೆ ನಿಮಗೆ ಯೋಗ್ಯತೆ ಇಲ್ವಾ ಇವ್ರಿಗೆ ಕ್ಲಾಸ್ ತಗೊಳಕ್ಕೆ? ಎಷ್ಟು ಅಂತ ಉಗಿಬೇಕ್ರಿ ಸುದೀಪ್ ಅವರೇ ನಿಮಗೆ? ಹಾಂ, ಎಷ್ಟು ಅಂತ ಉಗಿಬೇಕು? ಈಗ ಅಮಾವಾಸ್ಯೆವರೆಗೆ ಬಂದಾಯಿತು.
ಇವರೇನು ಬೆಳದಿಂಗಳ ಬಾಲೆಯರು ಇಬ್ಬರು ಬಾರಿ. ಅವಳು ನೋಡಿದರೆ ಬರೀ ಡಬಲ್ ಮೀನಿಂಗ್ ಮಾತಾಡ್ಕೊಂಡು ಕೂರ್ತಾಳೆ. ಮ್ಯಾನ್ಲಿ ಇಲ್ಲ, ನೀನು ಆಂಟಿ ಲವರ, ಏನೇನೋ ಬಾಯಿಗೆ ಬಂದಿದ್ದೆ ಬೊಗಳ್ತಾಳೆ ಅಸಹ್ಯವಾಗಿ. ಬಿಗ್ ಬಾಸು ಇದನ್ನು ಮಾಡೋದು. ಅದೆಲ್ಲ ಆಯಿತು ಗೈಸ್. ಎಲ್ಲ ಆದಾಗ ಇವನು ಸಂಘಬುಲ್ಲ, ಇವನು ಏನು ಕೂದಲು ಬಿಟ್ಕೊಂಡು ಇವನು ಏನಂತ ಹೇಳ್ಬೇಕು ಅನ್ನೋದೇ ಗೊತ್ತಿಲ್ಲ. ಈ ಟೀಮಿಗೆ ಸೇರ್ಕೊಬಿಟ್ಟು ನಾವು ಒಗ್ಗಟ್ಟಾಗಿರೋಣ, ಸ್ಟ್ರಾಂಗ್ ಆಗಿರೋಣ. ಹೊರಗಡೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಡಿಸ್ಕಷನ್ ಇವ್ರು ಮೂರದ್ದು, ಅಶ್ವಿನಿ, ಜಾಹ್ನವಿ, ಧ್ರುವಂತ್. ಆಗ ಜಾಹ್ನವಿ ಕೇಳ್ತಾಳೆ, ಏನವಳು ಏನು ಮಾಡೋದು? ಆಗ ಇವನು ಹೇಳ್ತಾಳೆ, ಎಂತ ಗೊತ್ತುಂಟಾ, ಇದು ಹಾಗೆ ಉಂಟಾ ಹೀಗೆ ಉಂಟಾ, ವಿಡಿಯೋ ಮಾಡೋದು, ಮೀನು ಸಾರು ಮಾಡೋದು, ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಆಗೋ ಇತ್ತು ಅಂತ. ಎಷ್ಟು ಕೆಟ್ಟದಾಗಿ ಅವನು ಆಡ್ತಾ ಇದ್ದಾನೆ, ಎಷ್ಟು ಕೆಟ್ಟದಾಗಿ ಮಾತಾಡ್ತಾ ಇದ್ದಾನೆ, ಎಷ್ಟು ಕೆಟ್ಟದಾಗಿ ಆ ಹುಡುಗಿ ಬಗ್ಗೆ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ. ನಿನ್ನ ಯೋಗ್ಯತೆಗೆ ಧ್ರುವಂತ್, ನಿನ್ನ ಯೋಗ್ಯತೆಗೆ ರಕ್ಷಿತ ಸಂಪಾದನೆ ಮಾಡಿರೋ ಅಷ್ಟು ಸಬ್ಸ್ಕ್ರೈಬರು, ಫಾಲೋವರ್ಸು ಅವ್ರನ್ನ ನೀನು ಸಂಪಾದನೆ ಮಾಡು. ನೀನು ಇದೇ ಮೀನು ಅವಳು ಹೇಳ್ತಾಳಲ್ಲ ಎಂತ ಗೊತ್ತುಂಟ ಅಂದ್ಕೊಂಡು ನೀನು ಹಾಗೇ ಇದ್ಕೊಂಡು ನೀನು ಜನರ ಪ್ರೀತಿನ ಸಂಪಾದನೆ, ನಿನ್ನ ಕರೆಕ್ಟಾದ ಗಂಡಸಾದರೆ, ನೀನು ನಿಜವಾಗಿ ಕರೆಕ್ಟಾದವನಾದರೆ ಆಯಿತಾ, ನೀನು ಮಾಡಿ ತೋರಿಸು, ಮರ್ಯಾದೆಯಿಂದ ಇರೋದನ್ನು ಕಲಿ. ಯಾಕೆ ರಕ್ಷಿತನ್ನ ಮತ್ತೆ ಹೇಳ್ತೀಯ? ಚಾಕು ಹಾಕಿದ್ರು 6 ಜನ ಎಲ್ಲ, ಆದರೂ ಅವ್ರ ಜೊತೆ ಎಷ್ಟು ಚೆನ್ನಾಗಿ ಇದ್ಕೊಂಡು ಏನೇ ಆಗೇ ಇಲ್ಲ ಅನ್ನೋ ಥರ ಇದ್ದಾಳೆ. ಅದು ನೆನ್ನೆಗೆ ಮುಗಿದೋಯ್ತು ಮಾರಾಯ, ನೆನ್ನೆಗೆ ಅದು ಮುಗಿದೋಯ್ತು. ಇವತ್ತು ಹೊಸ ಆಟಗಳು ಇನ್ನೂ ಶುರು. ಅದು ನಿಂತರ ಅದನ್ನೇ ಗರ್ಜು ಮನಸ್ಸಲ್ಲೇ ಇಟ್ಕೊಂಡು ಆಟಕ್ಕೆ ಸರಿ ತಪ್ಪು ಅವಳಿಗೇನು ಕೊಡಬೇಕು ಕೊಟ್ಟರು, ಅವಳು ಅದನ್ನು ಆಕ್ಸೆಪ್ಟ್ ಮಾಡಿರ್ಬೋದು, ಹೌದು ನಂದು ತಪ್ಪಾಯಿತು, ತಪ್ಪಿದೆ, ಮಾಡದೇ ಇರ್ಬೋದು. ಇಲ್ಲ ಈ ಮನೇಲಿರುವಾಗ ಯಾಕೆ ಎಲ್ಲರ ಜೊತೆ ಹೀಗಿರೋದು, ನಕ್ಕೊಂಡು ನಕ್ಕೊಂಡು ಹೋಗೋದೇ ಅವಳ ಸ್ವಭಾವ. ನಿನ್ನ ಥರ ಮೂಲೆಲೋಗಿ ಕೂತ್ಕೊಂಡು ಅಳ್ಬೇಕಿತ್ತಾ? ಮೂಲೆಲೋಗಿ ನಿನಗೆ ಯಾರು ಇದು ಹೆಂಗಸ್ರ ಮಧ್ಯದಲ್ಲಿ ಕೂತ್ಕೊಂಡು ನೀನು ನಿನ್ನ ಏನೋ ಉತ್ತರ ಕುಮಾರನ್ ಥರ ಬಿನ್ ಬ್ಯಾಗಲ್ಲಿ ಸತ್ತ ಹೆಣ ಥರ ಕೂತ್ಕೊಂಡು ಡಿಸ್ಕಷನ್ ಮಾಡ್ತೀಯಲ್ಲ ಆಂಟಿಗಳ ಜೊತೆ ಸೇರಿಕೊಂಡು ಪೊರ್ಕೆ ಇಟ್ಕೊಂಡು, ಹೆಂಗೆ ಕಾಣ್ತಾ ಇದೀಯಾ? ನಿನ್ನ ಜುಟ್ಟಿಗೂ ಆ ನಿನ್ನ ಶಾರ್ಟ್ಸ್ಗೂ ಆ ನಿನ್ನ ಪೊರ್ಕೆ ಕೈಯಲ್ಲಿರೋದಕ್ಕೂ ನೀನು ಬಾಯಿ ಬಿಟ್ಕೊಂಡು ಆ ಅನ್ನೋದಕ್ಕೂ ಎಷ್ಟು ವಿಚಿತ್ರವಾಗಿ ಅನ್ನಿಸ್ತಾ ಇದೀಯ. ಆಯ್ತು, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ ಮನುಷ್ಯನ ನೀನು. ಆ ಹೆಣ್ಮಗಿಗೆ 25, 26ರದ್ದು ಇದು ಹೀಗೆ ಆಡುತ್ತೆ ಹಾಗೆ ಆಡುತ್ತೆ, ಜನಗಳಿಗೆ ಅದೇ ಇದು. ಏನು ಜನಗಳೇನು ದಡ್ರ, ನೀನೇನೋ ದಡ್ಡ ನನ್ನ ಮಗ, ಅವಳ ಬಗ್ಗೆ ಏನೋ ಗೊತ್ತಿಲ್ಲದೆ ನಾಯಿ ಥರ ಬೊಗಳ್ತಾ ಇದೀಯ, ಹುಚ್ಚು ನಾಯಿ ಥರ ಅಂದರೆ ಜನಗಳಿಗೇನು ಹುಚ್ಚಿಡ್ದಿದೀಯಾ?
ಸುಮ್ಮನೆ ಅವಳನ್ನ ಇದು ಮಾಡಿಕೊಂಡು ಅವಳನ್ನ ಆ ಲೆವೆಲಲ್ಲಿ ಇಡೋಕ್ಕೆ. ನೀನು ಕಲಿಬೇಕಾಗಿರೋ ಸುಮಾರಿದೆ. ನೀನು ಈ ಥರ ಅವತಾರಗಳಾಡೆ ನಿನ್ನ ಜೀವನದಲ್ಲಿ ಏನೇನೋ ಮಾಡಿಕೊಂಡೆ. ರಕ್ಷಿತಾ ಅಷ್ಟೆಲ್ಲ ಮಾಡಿಕೊಂಡು ವೀಡಿಯೋಗಳು ಮಾಡಿಕೊಂಡು ಪಾಪ್ಯುಲರ್ ಆದ್ಲು. ನೀನು ಬೇಡದೇ ಇರೋದೆಲ್ಲ ನಿನ್ನ ಫ್ಯಾಮಿಲಿ ಸ್ಟೋರಿನೆಲ್ಲ ನೋಡಿಬಿಟ್ರೆ ಮನುಷ್ಯ ಆದವನು ನಿನ್ನ ಯಾರು ಮೂಸು ನೋಡಲ್ಲ. ನಾಯಿನು ಅಲ್ಲಿ ಮನೆ ಒಳಗಿರೋರ್ಗೆ ಯಾರಿಗೂ ಸರಿ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ. ಅದನ್ನು ಹೇಳಬೇಕಿತ್ತು ನೀನು ಜಾನ್ವಿ ಅಶ್ವಿನಿಗೆ. ನಾನು ಕೂಡ ಈ ಥರ ನನ್ನ ಪರ್ಸ್ನಲ್ ವೀಡಿಯೋಗಳು ನನ್ನ ಫ್ಯಾಮಿಲಿದೆಲ್ಲ ಲೀಕಾಗಿ ನಾನು ಪಬ್ಲಿಕ್ ಆದೆ, ಇನ್ಯಾವುದು ನಾನು ಕಿತ್ತು ಗುಡ್ಡೆ ದಬಾಕಿಲ್ಲ ಅಂತ ನೀನು ಹೇಳ್ಬೇಕಿತ್ತಲ್ವಾ? ಮೀನು ವಿಷಯ ಮೀನೇನು ನಾವು ನೋಡಿಲ್ವಾ ಅಂತ ಬೊಗಳ್ತೀಯಲ್ಲ ಕೂತ್ಕೊಂಡು. ನೀನು ಇರ್ತೀಯ ತುಂಬ ದಿನ ಅಂತ ಅಂದ್ಕೊಂಡಿದೀಯಾ? ಏನು ಈ ಥರ ಟಾರ್ಗೆಟ್ಟು? ಅದೆಲ್ಲ ಆದಮೇಲೆ ಅದೇ ತಲೆಗೆ ಚಾಕು ಹಾಕಿದ್ರು ಕೂಡ ಇವಳು ಹೀಗೆ ಇರ್ತಾಯಿದ್ಲು, ಇವಳಿಗೆ ಬೇರೆ ಗತಿ ಇಲ್ಲ, ಏನಾದರೂ ಮಾಡ್ಕೊಬಿಟ್ಟು ಅವ್ರ ಜೊತೆ ಚೆನ್ನಾಗಿ ಮಾಡ್ಕೋಬೇಕು. ಏನಯ್ಯ ನಿನ್ನಿದು? ಸುದೀಪ್ ಅವರೇ ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ, ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ 2-3 ಸಲ ಹಾಕೋಬಿಟ್ಟು ಕ್ಲಿಪ್ಪಿಂಗನ್ನು ನೋಡಿ ಆಮೇಲೆ ಶನಿವಾರ ಏನು ಮಾತಾಡಬೇಕು ಅಂತ ನೀವು ಒಂದು ವಿಷಯ ಸುದೀಪ್ ಅವರೇ, ನೀವು ವಾರದೆಲ್ಲ ಬಿಟ್ಟು ಬಿಟ್ಟು ಮಧ್ಯೆ ಮಧ್ಯೆ ಎಲ್ಲೋ ಅರ್ಜೆಂಟಲ್ಲಿ ಕೂತ್ಕೊಂಡು ಒಂಚೂರು ನೋಡಿಬಿಟ್ಟು ನೀವು ಸ್ಟೇಟ್ಮೆಂಟ್ ಕೊಡೋದಲ್ಲ. ನೀವು ಬಿಗ್ ಬಾಸ್ ಹೋಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ಪ್ರತಿಯೊಂದು ಸ್ಟಾರ್ಟಿಂಗಿಂದ ತಿಳ್ಕೊಬಿಟ್ಟು ಯಾರ್ಯಾರು ಯಾವ ಥರ ಏನು ಅನ್ನೋದನ್ನು ನೋಡಿ ಶನಿವಾರ ಭಾನುವಾರ ಕ್ಲಾಸ್ ತೊಗೊಳ್ಳಿ. ಅದು ಬಿಟ್ಟು ಮೇನ್ ಮೇನ್ ಒಂಚೂರು ತೊಗೊಂಡು ಯಾರೋ ಪಾಪದವ್ರು ಸಿಕ್ಕಿದ್ರು ಅಂತ ಬ್ಲ್ಯಾಕ್ ಕಾಫಿ ಕೈಯಲ್ಲಿ ಹಿಡ್ಕೊಂಡು ಒಳ್ಳೆ ಪೋಸ್ ಕೊಟ್ಕೊಂಡು ನೀವು ಸ್ಟೇಟ್ಮೆಂಟ್ ಕೊಡೋದಲ್ಲ, ಜನ ಒಪ್ಪಲ್ಲ. ನೀವು ಕರೆಕ್ಟ್ ಇದ್ದೀರಾ, ಪ್ರಾಣ ಕೊಡ್ತಾರೆ ಜನಗಳು, ತಲೆ ಮೇಲೆ ಇಟ್ಕೊತಾರೆ. ನೀವು ಸರಿ ಇಲ್ವಾ ಜಾಡಿಸ್ತಾರೆ ಅಷ್ಟೇ. ಕಾಲ ಬದಲಾಗಿದೆ ಸುದೀಪ್ ಅವರೇ, ಎಲ್ಲವೂ ನಿಮ್ಮ ಹಿಂದೆನೇ ಬರ್ತಾರೆ. ನೀವು ಹೇಳಿದ್ದೇ ಸತ್ಯ ಅನ್ನೋ ಭ್ರಮೆಯಿಂದ ಹೊರಗಡೆ ಬಂದ್ಬಿಡಿ, ಜನರು ಕುರುಡ್ರಲ್ಲ. ಹೀಗೆ ಫ್ರೆಂಡ್ಸ್, ಇಂಥ ಹುಚ್ಚರ ಸಂತೆ. ಲಾಸ್ಟಲ್ಲಿ ನಮ್ಮ ಗಿಲ್ಲಿಗೆ ಅವರು ಕೊಟ್ಟಿರೋದ್ರಲ್ಲಿ ನನಗೇನು ಮೈಗಳ ಅನ್ನೋದೇನು ನನಗೇನು ವಿಶೇಷ ಅನಿಸಿಲ್ಲ. ಆ್ಯಕ್ಚುಲಿ ಗಿಲ್ಲಿ ಎಷ್ಟು ಒಳ್ಳೆಯವನು, ಎಷ್ಟು ತಾಳ್ಮೆ, ಎಷ್ಟು ಸಹನೆ, ಎಷ್ಟು ಕಾಮಿಡಿ, ಎಷ್ಟು ಒಳ್ಳೆಯವನು. ಆದರೆ ನನಗಿಷ್ಟ ಇಲ್ಲದೆ ಇರೋದು ಇದೊಂದೇ ಬುದ್ಧಿ. ಇದು ಕರೆಕ್ಟು, ಇದು ಕೊಟ್ಟಿರೋದ್ರಲ್ಲೇನು ಮೋಸ ಅಂತ ನನಗೆ ಅನಿಸಲ್ಲ. ಯಾಕೆ ಅಂದರೆ ಒಂದು ಕಸ ಗುಡಿಸ್ಬೇಕು ಅಂದರೆ ರಕ್ಷಿತನ ಹೆಲ್ಪು, ಇಲ್ಲ ಕಾವ್ಯನಿಗೆ, ಇಲ್ಲ ಅಲ್ಲಿಂದ ಕದ್ದೇ ಹೋಗ್ತಾನೆ, ಇಲ್ಲ ಅಲ್ಲಲ್ಲೇ ಬಿದ್ದು, ಇದೊಂದೇ ಗಿಲ್ಲಿದು ಫಾಲ್ಟು. ಬಿಗ್ ಬಾಸ್ ಮನೇಲಿ ಇದ್ದ ಮೇಲೆ ಎಲ್ಲರೂ ಸಮಾನೆ. ಕ್ಯಾಪ್ಟನ್ ಕೊಟ್ಟಿರೋ ಅಂಥ ಕೆಲಸನಾಗಲಿ, ಬಿಗ್ ಬಾಸ್ ಅವರು ಕೊಟ್ಟಿರೋ ವಯಸ್ಸಿರೋ ಕೆಲಸ ಮಾಡಲೇಬೇಕು, ಎಲ್ಲದಕ್ಕೂ ರೆಡಿ ಇರಬೇಕು ಗಿಲ್ಲಿ. ನಿನಗಿಷ್ಟೆಲ್ಲ ಸಂಪಾದನೆ ಮಾಡಿರೋ ನೀನು ಜನಗಳ ಪ್ರೀತಿನ ಇದು ಒಂದು ವಿಷಯದಲ್ಲಿ ನೀನು ಒಂಥರ ಆಡ್ತಾ ಇದೀಯ, ಅದನ್ನು ಸರಿ ಮಾಡ್ಕೊಂಬಚ್ಚ ಪ್ಲೀಸ್. ನಾವೆಲ್ಲ ಇಷ್ಟೊಂದು ಲವ್ ಮಾಡ್ತೀವಿ ನಿನ್ನ, ನೀನು ಇದೊಂದು ಸಿಲ್ಲಿ ಮ್ಯಾಟರಿಗೆ ಯಾಕೆ ತಗ್ಲಾಕೊಂತೀಯ? ಅದು ಆ ಹುಚ್ಚರು ಕೈಯಲ್ಲಿ, ಬೇರೆಯವರೆಲ್ಲ ಸಾಯ್ಲಿ, ಬಕೆಟ್ಗೆ ಹಂಗಿದೆಯಲ್ಲ, ಯಾವ ಥರ ಟಾರ್ಗೆಟ್ ಮಾಡ್ತಾರೆ. ಆದರೂ ಗಿಲ್ಲಿ ಕೆಲಸ ಮಾಡಿ ಸುಸ್ತಾಗಿರೋ ಫ್ರಸ್ಟ್ರೇಷನ್ ಎಲ್ಲ ನೀನು ಅಶ್ವಿನಿ ಮುಂದೆ ತೋರಿಸ್ದೆ ನೋಡು, ಅದು ಮಚ್ಚ ಸೂಪರ್ ಆಗಿದ್ದಿದ್ದು.
ನಾನು ಕಾಲ್ ಮೇಲಿಂದ ಕಾಲ್ ತೆಗಿಯಲ್ಲ, ಸಾರಿ ಕೇಳಬೇಕು. ಇವಳಿಗೆ ಸರಿಯಾಗಿ ಸಿಕ್ಕಿದೆ. ಯಾವ ಬಿಗ್ ಬಾಸ್ ಉಲ್ಲಂಘನೆನ ದುರುಪಯೋಗ ಪಡಿಸ್ಕೊಳ್ಳೋದು, ಕರೆಕ್ಟಾಗಿ ಪಾಲನೆ ಮಾಡದೇ ಇರೋದು, ಅದು ಕರೆಕ್ಟಾಗಿ ಸಿಕ್ಕಿದೆ. ಅಂತೂ ಈ ಸುಸ್ತು ಫ್ರಸ್ಟ್ರೇಷನ್ ಎಲ್ಲ ಆಟ ಆಡಿಸಿ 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 ವಾಪಸ್ ತೊಗೊಂಡೆ ನೋಡು, ಅದು ಸೂಪರಾಗಿತ್ತು ಕೇಳೋಕ್ಕೆ. ಏನೇ ಆಗಲಿ, ಏನಂತ ಹೇಳೋದು ಗಾಯ್ಸ್, ಯಾರೋ ಒಬ್ಬರು ನನಗೊಬ್ಬರು ಮೆಸೇಜ್ ಮಾಡಿದ್ದಾರೆ, ನಾನು ಮಧ್ಯಾಹ್ನ ಹಾಕಿರೋ ವಿಡಿಯೋ ನೋಡಿ ಗಾಯ್ಸ್. ಬೇರೆಯವರಿಗೆ ಬುದ್ಧಿ ಹೇಳೋಕ್ಕೂ ಮುಂಚೆ ಸೀಟ್ ಬೆಲ್ಟ್ ಹಾಕ್ಕೊಂಡು ಕಾರ್ ಡ್ರೈವ್ ಮಾಡು. ಹಲೋ ಮಿಸ್ಟರ್ ಇಲ್ಲ ಮಿಸಸ್, ನಾನು ಹೇಳೋಕ್ಕೆ ಇಷ್ಟಪಡಲ್ಲ ಹೆಸರನ್ನ. ನಾನು ಡ್ರೈವಿಂಗನ್ನು ಈಗ ರೀಸೆಂಟಾಗಿ ಕಲ್ತಿಲ್ಲ, ಸುಮಾರು 20-21 ವರ್ಷದ ಹಿಂದೆಯೇ ನಾನು ಡ್ರೈವಿಂಗ್ ಕಲ್ತಿದ್ದೀನಿ. ನನ್ನ ಹತ್ರ ಗಾಡಿಗಳಿದೆ. ಈಗ ಏನೋ ಸ್ವಲ್ಪ ದೊಡ್ಡ ಗಾಡಿ ನನ್ನ ಹತ್ರ ಇರ್ಬೋದು. 800 ಆಲ್ಟೋಯಿಂದನೂ ನಾನು ಡ್ರೈವಿಂಗ್ ಮಾಡಿದ್ದೇನೆ. ಅದರಲ್ಲೂ ಸಿಟಿಯಲ್ಲಿ ನಾನು ಗಾಡಿ ಓಡಿಸ್ತಾ ಇದ್ದಿದ್ದು, ಆಯಿತಾ. ನಮ್ಮದು ಕೂರ್ಗ್ ರೋಡ್ ಹೆಂಗಿರುತ್ತೆ ಏನು ಎಲ್ಲ ಗೊತ್ತಿದೆ ನಿಮಗೆ. ನಾನು ಸೀಟ್ ಬೆಲ್ಟ ಗಾಡಿಗೆ ಹತ್ತ ತಕ್ಷಣ ನಾನು ಹಾಕೋತೀನಿ. ನಾನು ಅಷ್ಟು ದಡ್ಡಿ ಅಲ್ಲ, ಅಷ್ಟು ಬೇಜವಾಬ್ದಾರಿ ಹೆಂಗಸು ನಾನಲ್ಲ. ನನ್ನ ವಿಡಿಯೋ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಸೈಡಿಂದ ಮಾಡಿರೋದು. ನನ್ನ ಮೊಬೈಲ್ ಕಾರಲ್ಲಿ ಇಡೋ ಅಂಥ ಮೊಬೈಲ್ ಹೋಲ್ಡರ್ ಕಟ್ಟಾಗಿದೆ, ಸರಿ ಮಾಡಿಸೋಕ್ಕೆ ನನಗೆ ಟೈಮ್ ಆಗಿಲ್ಲ. ನಿನ್ನೆ ಎಲ್ಲೋ ಒಂದೆರಡು ಶಾಪಿಗೆ ಹೋದಾಗ ನಿನ್ನೆ ಸಂಡೇ ಇರೋದ್ರಿಂದ ಕ್ಲೋಸ್ ಆಯಿತು. ಅರ್ಜೆನ್ಸಿಯಲ್ಲಿರುವಾಗ ನಾನು ಅದ್ರ ಕಡೆ ಗಮನ ಕೊಟ್ಟಿಲ್ಲ. ನನ್ನ ಮಗಳು ನನ್ನ ಪಕ್ಕದಲ್ಲಿ ಕೂತ್ಕೊಂಡಿದ್ಲು, ಅವಳು ಸೈಡಿಂದ ವೀಡಿಯೋ ಮಾಡ್ತಾಯಿದ್ಲು. ನಾನು ರೋಡ್ ನೋಡಿಕೊಂಡು ಎಲ್ಲ ಮಾತಾಡ್ತಾ ಇದ್ದೆ. ರೋಡ್ ಒಂದೊಂದು ಸಲ ಖಾಲಿ ಅನಿಸುವಾಗ ಮಗಳ ಕಡೆಗೆ ಒಂದೊಂದು ಸಲ ತಿರುಗಿ ನೋಡ್ತಾ ಇದ್ದೆ. ಸುಮ್ಮನೆ ವಿಷಯ ಗೊತ್ತಿಲ್ಲದೆ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರ ಥರ ಕಮೆಂಟ್ಗೆ ನೋಡಿದ ತಕ್ಷಣ ಹೀಗಂದ್ರು ಅಂತ ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೆಣ್ಣು ನಾನಲ್ಲ. ನಾನು ತಪ್ಪಿದರೆ ನಂದು ತಪ್ಪು ಅಂತ ನಾನು ಆರಾಮಾಗಿ ಒಪ್ಕೊತೀನಿ. ನಂದು ತಪ್ಪು ಇಲ್ಲದೆ ಇರೋದನ್ನು ನೀವು ತಪ್ಪು ಅಂತ ನನಗೆ ಬೆಟ್ಟು ಮಾಡಿ ತೋರಿಸಿದ್ರೆ ನಾನು ಸುಮ್ಮನಿರಲ್ಲ, ಕರೆಕ್ಟಾಗಿ ರಿಪೀಟ್ ಆನ್ಸರ್ ಕೊಡ್ತೀನಿ. ಪ್ಲೀಸ್, ನಿಮ್ಮ ಕಣ್ಣಿಗೆ ಹೇಗೆ ಕಾಣ್ತೋ ಇಲ್ಲ ಕಣ್ಣಿಗೇನೋ ಹಾಕ್ಕೊಂಡಿದ್ರೋ ಧೂಳು ಬಿದ್ದಿತ್ತು ಅನಿಸುತ್ತೆ, ಧೂಳನ್ನೆಲ್ಲ ಚೆನ್ನಾಗಿ ಕ್ಲಿಯರಾಗಿ ತೊಳ್ಕೊಬಿಟ್ಟು ಇನ್ನೊಂದು ಸಲ ನನ್ನ ವಿಡಿಯೋನ ಇಷ್ಟ ಇದ್ದರೆ ನೋಡಿ, ಕಷ್ಟ ಆದರೆ ಬಿಡಿ. ನಿಮಗೆ ಕ್ಲಾರಿಟಿ ಬೇಕು ಅಂದರೆ ಕಣ್ಣಲ್ಲಿರೋ ಪೊರೆನ ತೆಗೆದು ಚೆನ್ನಾಗಿ ಮುಖನ ವಾಶ್ ಮಾಡಿಕೊಂಡು ಕಣ್ಣನ್ನು ಇನ್ನೊಮ್ಮೆ ವಿಡಿಯೋ ನೋಡಿ. ಓಕೆ ಗಾಯ್ಸ್, ಇಷ್ಟು ಹೇಳ್ತಾ ಇವತ್ತಿನ ನನ್ನ ಈ ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಇವತ್ತಿನ ಬಿಗ್ ಬಾಸ್ ಎಪಿಸೋಡ್ ನೋಡಿ ಏನನ್ನಿಸ್ತು? ನನ್ನ ಈ ವಿಡಿಯೋದಲ್ಲಿ ನನ್ನ ಮಾತನ್ನು ಕೇಳಿ ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಮೂಲಕ, ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ನನಗೆ ವೆರಿ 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 ಇಂಪಾರ್ಟೆಂಟ್ ಆಗಿರತ್ತೆ. ನೋಡೋಣ ನಾಳಿನ ಬಿಗ್ ಬಾಸಲ್ಲಿ ಏನಾಗತ್ತೆ.
ಕೆಲವರಿಗೆ ದೆವ್ವ ಮೆಟ್ಕೊಂಡಿದೆ, ದೆವ್ವ ಬಿಟ್ಟಂಗೆ ಇದ್ದರೆ ಬಚಾವು, ಇಲ್ಲ ನಾನು ಇದೇ ಥರ ಅಂದರೆ ಮಾಡಿದ್ದನ್ನ ಮಾರಾಯ ನಾಯಿ ಬಾಲ ಡೊಂಕು ಅಂದ್ಕೊಂಡು ನಮ್ಮ ಪ್ರೀತಿ ಪಾತ್ರರಾದವ್ರನ್ನ ನಾವು ಗೆಲ್ಸೋದ್ರ ಕಡೆ ನಮ್ಮ ಗಮನ ಕೊಡೋಣ. ಇವಕ್ಕೆಲ್ಲ ಯಾರೋ ಹೇಳ್ತಾ ಇದ್ರಲ್ಲ ಕೂತ್ಕೊಂಡು ಗಟ್ಟಿ ಕಾಳು ಒಂದೂ ಇಲ್ಲ ಅಂತ, ಇವ್ರು ಮರ್ತು ಬಿಟ್ಟಿದ್ದಾರೆ. ನಾವೇ ಜೊಳ್ಳು, ಗಟ್ಟಿ ಕಾಳೆಲ್ಲ ಕರೆಕ್ಟಾಗಿದ್ದಾರೆ, ನಾವು ಜಳ್ಳಾಗಿರೋದ್ರಿಂದ ನಮ್ಮ ಬುಡನ ಅಳ್ಳಾಡ್ತಾ ಇದೆ ಆಗಲೇ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಬಿಗ್ ಬಾಸ್ ಮನೆ ಅವರಿಗೆ ಪಾಠ ಕಲಿಸ್ಲಿ ಅಂತ ನಾವೆಲ್ಲ ಆಸೆ ಪಡ್ತೀವಿ. ಅದರಲ್ಲಿ ನಾನು ಕೂಡ ತುಂಬ ಇಷ್ಟಪಡ್ತೀನಿ. ದುರಹಂಕಾರ ಆದಷ್ಟು ಬೇಗ ಕಮ್ಮಿ ಆಗಲಿ. ಒಂದು ಸ್ಟ್ರೈಟ್ ದಾರೀಲಿ ಹೋದರೆ ಬಕೆಟ್ ಗ್ಯಾಂಗ್ ಫೈನಲ್ವರೆಗಾದರೂ ಟ್ರೈ ಮಾಡ್ಬೋದೇನೋ. ಹೀಗೆ ಇದ್ದರೆ ಜನರ ದೃಷ್ಟಿ ಆಲ್ರೆಡಿ ನೀವುಗಳೆಲ್ಲ ಥೂ ಅನ್ನೋ ಲೆವೆಲಿಗೆ ಹೋಗಿದ್ದೀರಾ, ಇನ್ನು ಬೇರೆ ಥರ ಜನ ಆನ್ಸರ್ ಮಾಡ್ತಾರೆ. Okay guys, bye, take care, I love you all. Justice for Soujanya.